ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳ್ರಿ.
ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರು.
ಅದೇ ಗಾಡಿ ಕಳ್ಸಿದ್ದೀರಿ, ಹಾಕಿದ್ ನೀವು ಯಾಕೆ ಫೋನ್ ರಿಸೀವ್ ಮಾಡ್ಲಿಲ್ಲ?
ಮಾಡಲ್ ಎಷ್ಟು? ಸ್ವಲ್ಪ ಬ್ಯುಸಿ ಇದ್ದೇನಾ? ಮಾಡಲ್ ಎಷ್ಟಿದೆ?
ಸರ್, ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ನಾನು ಎಂಟನೇನು.
ಎಂಟು ಓನರ್ ಆಗಿದ್ದಾರಾ?
ಏನ್ ಸರ್?
ಎಂಟು ಓನರ್ ಆಗಿದ್ದಾರಾ?
ಹ್ಞೂ, ಎಂಟು ಓನರ್. ಅಂದ್ರೆ ಈಗ ಅದು ಅಲ್ಲೇ ಮನೆಯಲ್ಲೇ ಚೇಂಜ್ ಆಗಿರೋದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಗಾಡಿದೆಲ್ಲ ನಮ್ಮ ಹೆಸರ ಮೇಲೆ ಇದೆ ಐದೆ ಸರ್ ಇದು.
ಲೋನ್ ಇದೆ ಗಾಡಿ ಮೇಲೆ ಏನಾದ್ರು?
ಇಲ್ಲ ಸರ್, ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಇದೆಯಾ?
ಹ್ಞೂ.
ಟೈರ್ಗಳನ್ನು?
ಟೈರ್ಗಳು ಫ್ರಂಟು ತೊಂಬತ್ತು ಪರ್ಸೆಂಟ್ ಇದೆ, ಬ್ಯಾಕ್ ಒಂದು ಎಂಬತ್ತೈದು.
ಹ್ಞೂ ಹ್ಞೂ
ಬ್ಯಾಕ್ ಒಂದು ಎಪ್ಪತ್ತೈದು ಪರ್ಸೆಂಟ್ ಇದೆ.
ಹೌದಾ?
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಚಿತ್ರದುರ್ಗ ಡಿಸ್ಟಿಕ್, ಚಿತ್ರದುರ್ಗ ತಾಲೂಕು, ಸಿರಿಗೆರೆ.
ಎಷ್ಟು ಸೀಟರ್ ಗಾಡಿ ಇದು?
ಸರ್, ಫೈವ್ ಸೀಟರ್ ಗಾಡಿ ಏಟ್ ಸೀಟರ್ ಮಾಡಿಸಿದೀವಿ.
ನೀವು ಏಟ್ ಸೀಟರ್ ಮಾಡಿಸ್ಕೊಂಡಿದ್ದೀರಾ?
ನಾವು ಮಾಡಿಸಿಲ್ಲ, ಅದು ಫಸ್ಟ್ಗೆ ಮಾಡಿಸಿದ್ರು ಅವ್ರು ಓನರ್.
ಹೌದಾ?
ಹ್ಮ್, ನಾವು ತಗೊಂಡು ಒಂದ್ ಒಂದೂವರೆ ತಿಂಗಳಾಯ್ತು.
ಪೆಟ್ರೋಲ್ ಗಾಡಿ? ಹ್ಞೂ ಹ್ಞೂ Petrol vehicle?
ಹ್ಮ್ Petrol with L P G.
ಎರಡೂ ಇದೆಯಾ?
ಹ್ಮ್.
ಒಂದು ಟ್ಯಾಂಕ್ ಫಿಲ್ ಎಷ್ಟು ಕೊಡ್ತದೆ ಮೈಲೇಜು?
ಸರ್, ಮುನ್ನೂರು ಕೊಡುತ್ತೆ.
ಮುನ್ನೂರು ಕೊಡ್ತದಾ?
ಹ್ಮ್.
ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಮುನ್ನೂರು. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಗಾಡಿ ಬೋರ್ಡ ಇತ್ತು.
ಹ್ಞೂ
ನಾವು ಮ್ಯಾಗ್ವಿಲ್ ಕ್ಯಾಪು, ಟೇಪ್, ಸಬ್ ಸಿಸ್ಟಮ್ನು, ಆಮೇಲೆ ಸ್ಪೀಕರ್ಗಳೆಲ್ಲ ರೆಡಿ ಮಾಡಿಸಿದೀವಿ.
ಹ್ಞೂ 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 ಹೌದಾ?
ಅಷ್ಟೇ.
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್ ಅದು.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಸರ್, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು, ಸಿರಿಗೆರೆ.
ಸಿರಿಗೆರೆ ಅಂತನಾ?
ಹ್ಮ್, ಮಠ ಸಿರಿಗೆರೆ ಅಂತ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್, ಒಂದು ಅರವತ್ತು ಹೇಳ್ತೀವಿ, ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
ಒಂದು ಅರವತ್ತು ಹೇಳ್ತಾರೆ, ನೆಗೋಷಿಯಬಲ್.
ಹ್ಮ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಲಾಸ್ಟ್ ಒಂದು ಐವತ್ತೈದು.
ಒಂದು ಐವತ್ತೈದಾ?
ಹ್ಮ್.
ಒಂದು ಲಕ್ಷದ ಐವತ್ತೈದು ಸಾವಿರ.
ಹ್ಮ್, ಒಂದು ಲಕ್ಷದ ಐವತ್ತೈದು ಸಾವಿರ.
ಫೈನಲ್ ಇದು?
ಹ್ಮ್, ಫೈನಲ್ ಒಂದು ಐವತ್ತು ಲಾಸ್ಟ್, ಅದಕ್ಕಿಂತ ಕಮ್ಮಿ ಇಲ್ಲ.
ಒಂದು ಐವತ್ತು.
ಹ್ಮ್, ಒಂದು ಐವತ್ತು ಫಿಕ್ಸ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಅಷ್ಟೇ.